ಗೋಧಿ ಅತ್ಯುತ್ತಮ ಬೆಳವಣಿಗೆ. ಎರಡು ಬ್ಯಾಗ್ Khuba soil conditioner, ಒಂದು ಪ್ಯಾಕೆಟ್ ಸಾಯಿಲ್ ಬೂಸ್ಟರ್, ಎರಡು ಬಾರಿ ಸ್ಪ್ರೇ. ವೆಚ್ಚ ನಾಲ್ಕು ಸಾವಿರ ಇನ್ನೂರ.
ಎಲ್ಲ ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರವು ವಿಸ್ತೃತ ಜೀವಿತಾವಧಿ ಹೊಂದಿದೆ. ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ಬೇರೆ ಗೊಬ್ಬರ ಬೇಕಿಲ್ಲ. ಬೀಜ ಸಂಸ್ಕರಣೆ, ಬೇರಿನ ಸುರಕ್ಷತೆ ಮತ್ತು ಬೆಳವಣಿಗೆಗೆ Khuba soil ಬೂಸ್ಟರ್. ಹೂ ಬಿಡುವಿಕೆ ಮತ್ತು ಇಳುವರಿಯನ್ನು ಹೆಚ್ಚಿಸಲು ಖೂಬಾ ಗ್ರೋತ್ ಪ್ರೊಮೋಟರ್. ಒಡನಾಡಿ ಸಸ್ಯಗಳು ಮತ್ತು ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ಬಳಸಿ ಆರೋಗ್ಯಕರ ಸಸ್ಯ, ಫಲವತ್ತಾದ ಮಣ್ಣು ಮತ್ತು ಜೈವಿಕ ವೈವಿಧ್ಯತೆಯನ್ನು ಪ್ರೋತ್ಸಾಹಿಸಿ ಮತ್ತು ನೈಸರ್ಗಿಕವಾಗಿ ಕೀಟ ರೋಗವನ್ನು ನಿಯಂತ್ರಿಸಿ. ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತವಾದ ಎಲ್ಲಾ ಬೆಳೆಗಳ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿಗಾಗಿ Khuba soil conditioner.